ಈಗ ಅವನ್ ಪುನಃ ಬರ್ತಾವನೆ, ನಮ್ಮೂರಿನ ಒಲೆ ಮಾರಿನ ಹೊತ್ಕೊಂಡು ಹೋಯ್ತಾನೆ.
ಒಂದ್ ಕಡೆ ಇವ್ರು ಹೇಳ್ತಾರೆ ಇಲ್ಲ ಊಟ ಮಾಡ್ದು ಅಂತ, ಪೊಲೀಸ್ ಇಲಾಖೆ ಹೇಳ್ತಾ ಇದೆ ರಾತ್ರಿ ಇಡೀ ಪಾರ್ಟಿ ಮಾಡಿದ್ರು ಅಂತ. ಇವರಿಬ್ಬರಲ್ಲಿ ಯಾರು ಕಳ್ಳರು ಅನ್ನೋದನ್ನ ಬಯಲಿಗೆ ತರೋ ನಿಟ್ಟಿನಲ್ಲಿ ಪೊಲೀಸ್ ಕಮಿಷನರ್ ಇದರ ತನಿಖೆಯನ್ನ ನಡೆಸಬೇಕು.
ಯಾವ್ರನ್ನೇ ಹೊತ್ಕೊಂಡು ಹೋಗೋದು?
ಎಸ್, ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ಗೂ ವಿವಾದಕ್ಕೂ ಅವಿನಾಭಾವ ಸಂಬಂಧ. ವಿವಾದ ಅವ್ರನ್ನ ಹುಡಿಕೊಂಡೋಗುತ್ತೋ ಅಥವಾ ಅವರೇ ವಿವಾದನ ಹುಡಿಕೋ ಹೋಗ್ತಾರೋ ಗೊತ್ತಿಲ್ಲ. ಮತ್ತೊಂದು ಕಾನೂನು ಸಂಕಟದಲ್ಲಿ ದರ್ಶನ್ ತೂಗುದೀಪ್ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕಾಟೇರ ಸಿನಿಮಾ ಸಂಭ್ರಮದಲ್ಲಿದ್ದ ದರ್ಶನ್ ಅಂಡ್ ಟೀಮ್ಗೆ ಇದೀಗ ಬೆಂಗಳೂರಿನ ಸುಬ್ರಹ್ಮಣ್ಯ ನಗರ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನ ನೋಟಿಸ್ ಜಾರಿ ಮಾಡಿದ ಹಿನ್ನೆಲೆಯಲ್ಲಿ ದರ್ಶನ್ ಠಾಣೆಗೆ ತೆರಳಿ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಇದು ಈಗ ಸದ್ಯಕ್ಕೆ ರಾಜ್ಯದಲ್ಲಿ ವಿವಾದಕ್ಕೆ ಕಾರಣವಾಗಿರೋ ಸುದ್ದಿ. challenging star darshan ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ವಿನಾಕಾರಣ ಅವರಿಗೆ ಕಿರುಕುಳವನ್ನ ನೀಡಲಾಗ್ತಿದೆ ಅಂತೇಳಿ ಏನು ಕಾಟೇರ ಸಿನಿಮಾ ನಿರ್ಮಾಪಕರಾಗಿರುವಂತಹ Rockline venkatesh ಆರೋಪವೊಂದನ್ನ ಮಾಡಿದ್ದಾರೆ. ಇದು ತೀವ್ರ ಚರ್ಚೆ, ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿರೋದು. ಏನು ಜನವರಿ 3ನೇ ತಾರೀಕು ಏನೊಂದು ಒರಾಯನ್ ಮಾಲ್ ಬಳಿ ಜೆಟ್ಲ್ಯಾಗ್ ಪಬ್ನಲ್ಲಿ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ಸಿನಿಮಾ ತಂಡ ಏನ್ ಹೇಳ್ತಾ ಇದೆ, ನಾವು ಪಾರ್ಟಿ ಆರ್ಗನೈಸ್ ಮಾಡಿರ್ಲಿಲ್ಲ, ಊಟಕ್ಕೆ ಅಂತ ತೆರಳಿದ್ದು, ಆದ್ರೆ ನಮ್ಗೆ ವಿನಾಕಾರಣ ಪೊಲೀಸರು ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಹಾಜರಾಗುವಂತೆ ಏನೊಂದು ಸೂಚನೆ ಕೊಟ್ಟಿದ್ದಾರೆ. ಇದರ ಹಿಂದೆ ಯಾರದೋ ಕಾಣದ ಕೈಗಳ ಕುತಂತ್ರ ಅಡಗಿದೆ ಅಂತೇಳಿ Rockline venkatesh ಆರೋಪವನ್ನ ಮಾಡಿದ್ದಾರೆ. ಇದು ತೀವ್ರ ಚರ್ಚೆಗೆ ಕಾರಣವಾಗಿರೋದು. ಪೊಲೀಸ್ ಇಲಾಖೆ ಮೇಲೆ ನಾನಾ ಅನುಮಾನಗಳನ್ನ ಹುಟ್ಟು ಹಾಕಿದೆ. ರಾಜ್ಯದಲ್ಲಿ ಒಬ್ಬ ಸೆಲೆಬ್ರಿಟಿ ಆಗಬೇಕಾದ್ರೆ ಪೊಲೀಸರ ಪಾತ್ರ ಏನು? ಪೊಲೀಸರು ಯಾರನ್ನ ಬೇಕಾದ್ರೂ ಸೆಲೆಬ್ರಿಟಿಯನ್ನಾಗಿ ಬೆಳೆಯೋದಿಕ್ಕೆ ಸಹಕರಿಸ್ತಾರೆ ಅಥವಾ ಒಬ್ಬ ಸೆಲೆಬ್ರಿಟಿಯನ್ನ ತುಳಿಯೋದಿಕ್ಕೆ ಸಹಕಾರ ಕೊಡ್ತಾರ ಅನ್ನೋದು ಇಲ್ಲಿ ಪ್ರಶ್ನೆಗೆ ಗ್ರಾಸವಾಗಿರೋದು. ಯಾಕೆ ಅಂದ್ರೆ ಜನವರಿ 3ನೇ ತಾರೀಕು ಏನೊಂದು ರಾತ್ರಿ ಇಡೀ ಪಾರ್ಟಿ ನಡೆದಿದೆ, ಅಬಕಾರಿ ನಿಯಮ ಹಾಗೆ ಕಾನೂನು ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗಿದೆ ಅಂತೇಳಿ ನಟ ದರ್ಶನ್, ನಿರ್ಮಾಪಕ Rockline venkatesh, ಅಭಿಷೇಕ್ ಅಂಬರೀಶ್, ಚಿಕ್ಕಣ್ಣ, ನಿನಾಸಂ ಸತೀಶ್ ಸೇರಿದಂತೆ ಒಟ್ಟು 8 ಮಂದಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಠಾಣೆಗೆ ಬಂದು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಿ, ರಾತ್ರಿ ಇಡೀ ಪಾರ್ಟಿಯನ್ನ ಮಾಡಿದ್ದೀರಾ, ಮದ್ಯ ಸೇವಿಸಿದ್ದೀರಾ, ಇದು ಅಬಕಾರಿ ನಿಯಮದ ಉಲ್ಲಂಘನೆ ಅಂತೇಳಿ ಸುಬ್ರಹ್ಮಣ್ಯ ನಗರ ಪೊಲೀಸರು ನೋಟಿಸ್ ಅನ್ನ ಕೊಟ್ರು. ಈ ನೋಟಿಸ್ ಕೊಟ್ಟ ಬೆನ್ನಲ್ಲೇ ಏನೊಂದು ಕಾಟೇರ ಸಿನಿಮಾ ಯಶಸ್ಸಿನಲ್ಲಿದೆ, ದರ್ಶನ್ಗೆ ಮಸಿ ಬಳಿಯೋದಿಕ್ಕಾಗಿ ಪೊಲೀಸರು ಈ ರೀತಿ ಮಾಡಿದ್ದಾರೆ ಮೀನ್ಸ್ ಪೊಲೀಸರಿಗೆ ಯಾರೋ ಪರೋಕ್ಷವಾಗಿ ಈ ರೀತಿ ಹೇಳಿ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ದರ್ಶನ್ ಅವರ ನೇಮ್ಗೆ ಅಂದ್ರೆ ಅವ್ರ ಕೆರಿಯರ್ಗೆ ಕೆಟ್ಟ ಹೆಸರನ್ನ ತರಬೇಕು ಅಂತೇಳಿ ಮಾಡಿರುವಂತಹ ದುರುದ್ದೇಶ ಅಂತೇಳಿ Rockline venkatesh ಅವರ ಮಾತುಗಳು. ಇದಲ್ಲದೆ Rockline venkatesh ಒಂದು ಮಾತನ್ನ ಹೇಳಿದ್ದಾರೆ, ನಾವು ತೆರಳಿದಂತಹ ಪಬ್ಬು ಬಾರ್ನಲ್ಲೇ ರಾತ್ರಿ ಇಡೀ ಪಾರ್ಟಿ ನಡೆದಿರೋದಾ? ಬೆಂಗಳೂರಿನ ಅನೇಕ ಪಬ್ಗಳಲ್ಲಿ, ಬಾರ್ಗಳಲ್ಲಿ ರಾತ್ರಿ ಇಡೀ ಪಾರ್ಟಿ ನಡೆಯುತ್ತೆ. ಎಷ್ಟು ಪಬ್ಗಳಿಗೆ, ಎಷ್ಟು ಬಾರ್ಗಳಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ Rockline venkatesh ಪ್ರಶ್ನೆ ಮಾಡಿದ್ದಾರೆ. ಅವ್ರು ಪ್ರಶ್ನೆ ಮಾಡಿರೋದ್ರಲ್ಲಿ ತಪ್ಪಿಲ್ಲ, ಪೊಲೀಸರು ಸ್ಪಷ್ಟನೆಯನ್ನ ಕೊಡ್ಬೇಕಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರು ನಿಜಕ್ಕೂ ಯಾರದೋ ಮಾತನ್ನ ಕೇಳಿ ದರ್ಶನ್ ಅವರು ಹಾಗೆ ಅವತ್ತೇನು ಪಾರ್ಟಿಗೆ ತೆರಳಿದ್ರು ದರ್ಶನ್ ಅಂಡ್ ಟೀಮ್ಗೆ ನೋಟಿಸ್ ಅನ್ನ ಕೊಟ್ರ, ಅಥವಾ ನಿಜಕ್ಕೂ ಅಲ್ಲಿ ಅಬಕಾರಿ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗ್ತಾ? ಒಂದು ಕಡೆ ಚಿತ್ರತಂಡ ಹಾಗೆ ದರ್ಶನ್ ಅಂಡ್ ಟೀಮ್ ಏನ್ ಹೇಳುತ್ತೆ ಅಂದ್ರೆ, ಇಲ್ಲ ನಾವು ಹೋಗಿದ್ದಿದ್ದು ಊಟಕ್ಕೆ, ಊಟ ಹೊರತುಪಡಿಸಿ ಯಾವುದೇ ರೀತಿಯ ಪಾರ್ಟಿಯನ್ನ ಮಾಡಿಲ್ಲ ಅನ್ನೋದು ದರ್ಶನ್ ಅಂಡ್ ಟೀಮ್ನ ವಾದ. ಆದ್ರೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಯಾಕೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ ರಾತ್ರಿ ಇಡೀ ಪಾರ್ಟಿಯನ್ನ ಮಾಡಿದ್ದಾರೆ. ಇದರ ಸತ್ಯಾಸತ್ಯತೆ ಬಯಲಿಗೆ ಬರಬೇಕಾಗಿದೆ. ಯಾಕಂದ್ರೆ ತೀವ್ರ ಸಂಚಲನಕ್ಕೆ ಕಾರಣವಾಗಿದೆ. ಒಂದ್ ಕಡೆ Rockline venkatesh ಇದನ್ನ ಬೇಕು ಅಂತ ಯಾರೋ ಮಾಡಿಸಿರೋದು, ಆ ಕುತಂತ್ರಿ ಯಾರು ಅನ್ನೋದು ನನಗೆ ಗೊತ್ತಿದೆ ಅಂದಿದ್ದಾರೆ. ಆ ಕುತಂತ್ರಿ ಯಾರು ಅನ್ನೋದು ಬಯಲಿಗೆ ಬರ್ಬೇಕಾಗಿದೆ. ಪೊಲೀಸರು ಹಾಗಾದ್ರೆ ಬೇರೆಯವರ ಮಾತನ್ನ ಕೇಳಿ ಈ ರೀತಿ ಎಲ್ಲ ನೋಟಿಸ್ ಅನ್ನ ಜಾರಿ ಮಾಡ್ತಾರಾ? ಬೆಂಗಳೂರಿನಲ್ಲಿ ರಾತ್ರಿ ಇಡೀ ಪಾರ್ಟಿ ನಡೀತಾ ಇದೆಯಾ? Rockline venkatesh ಸಿಎಂ ಅವರು ಸಿಎಂ ಹೆಸರನ್ನು ಸಹ ತಗೊಳ್ತಾರೆ ಅವರು. ಅಂದ್ರೆ ಸಿಎಂ ಮಾಡ್ತಾರೆ ರಾತ್ರಿ ಇಡೀ ಪಾರ್ಟಿನ. ತಾಕತ್ತಿದ್ರೆ ಪೊಲೀಸ್ ಇಲಾಖೆಯವರಿಗೆ ನೋಟಿಸ್ ಕೊಡ್ಲಿಕ್ಕೆ ತಾಕತ್ತಿದ್ಯಾ? ಅದನ್ನ ಬಿಟ್ಟು ಕಾಟೇರ ಸಿನಿಮಾ ಯಶಸ್ಸನ್ನ ಸಹಿಸ್ಲಿಕ್ಕಾಗದೆ ಈ ರೀತಿ ಮಾಡಿದ್ದಾರೆ ಅಂತ Rockline venkatesh ಅವರ ಮಾತುಗಳು. ಅವರು ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಇದರ ಹಿಂದೆ ಕುತಂತ್ರಿಗಳು ಇದ್ದಾರೆ ಅಂತ. ಆ ಕುತಂತ್ರಿಗಳ ಮಾತನ್ನ ಪೊಲೀಸ್ ಇಲಾಖೆ ಕೇಳ್ತಾ ಇದ್ಯಾ, ಅಥವಾ ನಿಜಕ್ಕೂ ಅವತ್ತು ರಾತ್ರಿ ನಡೆದಿದ್ದೇನೋ? ಚಿತ್ರತಂಡ ಹೇಳ್ತಾ ಇದೆ ಇಲ್ಲ, ಯಾವುದೇ ರೀತಿ ಮದ್ಯವನ್ನ ಸೇವಿಸಿಲ್ಲ ಅಂತ. ಇವತ್ತು ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿದ್ರೆ ಅಥವಾ ವೈದ್ಯಕೀಯ ಕ್ಷೇತ್ರ ಸಾಕಷ್ಟು ಮುಂದುವರೆದಿದೆ, ಇದರ ಸತ್ಯಾಸತ್ಯತೆ ತಿಳಿಯೋದು ದೊಡ್ಡ ವಿಚಾರ ಅಲ್ಲ, ಇದು ತಿಳಿಸ್ಲೇಬೇಕಾಗಿದೆ. ಯಾಕೆಂದ್ರೆ ತೀವ್ರ 2 ದಿನದಿಂದ ಒಂದ್ ರೀತಿಯ ಪರ ವಿರೋಧ ಚರ್ಚೆ ನಡೀತಾ ಇದೆ. ಜನರಿಗೆ ತಪ್ಪು ಸಂದೇಶವನ್ನ ಕೊಡ್ಬೋದು. ಭಾರತೀಯ ಚಿತ್ರರಂಗವೇ Karnataka ದತ್ತ ತಿರುಗಿ ನೋಡಿದೆ. ಒಂದು ಸಿನಿಮಾ ಯಶಸ್ಸಿನ ಬೆನ್ನಲ್ಲೇ ಈ ರೀತಿಯ ಎಲ್ಲ ಕೀಳು ಮಟ್ಟದ ರಾಜಕೀಯ ಮತ್ತೆ ಕೀಳು ಮಟ್ಟಕ್ಕೆ ಅಂದ್ರೆ ಒಬ್ಬರಿಗೆ ಒಬ್ಬರ ಹೆಸರಿಗೆ ಮಸಿ ಬಳಿಯೋದಿಕ್ಕೆ ಈ ರೀತಿ ಎಲ್ಲ ನಡೆಯುತ್ತಾ ಅನ್ನೋ ಪ್ರಶ್ನೆಗಳು ಇಡೀ ಭಾರತದಲ್ಲಿ ಏನೊಂದು ಸಿನಿಮಾ ಪ್ರೇಕ್ಷಕರನ್ನ ಕಾಡ್ತಾ ಇರೋದು. ಯಾಕಂದ್ರೆ Rockline venkatesh ಅವರೇ ಹೇಳಿರೋದು, ಕಾಣದ ಕೈಗಳು ಕೆಲಸ ಮಾಡಿವೆ, ಕಾಟೇರ ಸಿನಿಮಾ ಯಶಸ್ಸನ್ನ ಸಹಿಸ್ಲಿಕ್ಕೆ ಆಗ್ತಿಲ್ಲ, ಯಾರ ಕೈಲಿ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದು ಬಯಲಿಗೆ ಬರ್ಬೇಕಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಹೇಳಿಕೊಟ್ಟವ್ರು ಯಾರು ನೋಟಿಸ್ ಅನ್ನ ಕೊಡಿ ಅಂತ, ಅಥವಾ ತಮ್ಮ ಕರ್ತವ್ಯವನ್ನ ತಾವು ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡಿದ್ದಾರೆ ಅಂದ್ರೆ ಸಾಬೀತ್ ಮಾಡ್ಬೇಕು ಅವರು.
ಚಿತ್ರತಂಡ ಹೇಳುತ್ತೆ 1 ಗಂಟೆಗೆ ಊಟ ಮಾಡಕ್ ಹೋಗಿದ್ದು ಅಂತ, ಇಲ್ಲ ರಾತ್ರಿ ಇಡೀ ಅವತ್ತು ಪಾರ್ಟಿ ನಡೆದಿದೆ, ಮದ್ಯ ಸರಬರಾಜಾಗಿದೆ ಅಂತ. ಇಲ್ಲಿ ಎನ್ಕ್ವೈರಿ ನಡಿಬೇಕಾಗಿದೆ. ಹೋಟೆಲ್ ಅವರು ಮಾಲೀಕರಿಗೆ, ವಿಶೇಷವಾಗಿ ಸೆಲೆಬ್ರಿಟಿಗಳು ಅಂದಾಕ್ಷಣ ಯಾರೇನ್ ದೇವ್ರಲ್ಲ, ಒಂದು ಕಾನೂನನ್ನ ಮಾಡಿದ್ರೆ, ಒಂದು ನಿಯಮಾವಳಿಗಳನ್ನ ಜಾರಿಗೆ ತಂದಾಗ ಹೋಟೆಲ್ ಮಾಲೀಕರಿಗೂ ಪರಿಜ್ಞಾನ ಇರಬೇಕು. ಇಲ್ಲಿ ಪೊಲೀಸರನ್ನ ದೂಷಿಸೋದಾಗ್ಲಿ ಅಥವಾ ಮೂರನೇ ವ್ಯಕ್ತಿ ಯಾರೋ ಕುತಂತ್ರಿಗಳು ಇದರ ಹಿಂದೆ ಇದ್ದಾರೆ, ಇದರ ಸತ್ಯಾಸತ್ಯತೆ ಬಯಲಿಗೆ ಬರಬೇಕಾಗಿದೆ. ನಿಜಕ್ಕೂ ಪೊಲೀಸ್ ಇಲಾಖೆ ಇದರ ಸತ್ಯಾಸತ್ಯತೆಯನ್ನ ತಿಳಿಸ್ಬೇಕು. ಯಾಕಂದ್ರೆ Rockline venkatesh ಅಂತ ಹಿರಿಯ ನಿರ್ಮಾಪಕರು ಬೀದಿಯಲ್ಲಿ ನಿಂತು ಕಾಣದ ಕುತಂತ್ರಿಗಳು ಈ ರೀತಿ ಕೆಲಸವನ್ನ ಮಾಡಿದ್ದಾರೆ, ದರ್ಶನ್ ಅವರ ಹೆಸರಿಗೆ ಮಸಿ ಬೆಳೀಲಿಕ್ಕೆ ಈ ರೀತಿಯ ಕೆಲಸಗಳು ನಡೆದಿವೆ ಅಂತ. ಆದರೆ ಪೊಲೀಸರ ಸಹಕಾರದಿಂದ ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? Karnataka ದ ಪೊಲೀಸರು ಇದಕ್ಕೆಲ್ಲ ಸಹಕಾರವನ್ನ ಕೊಡ್ತಾರಾ? ಸುಬ್ರಹ್ಮಣ್ಯ ನಗರ ಪೊಲೀಸರು ಇದನ್ನ ಬಯಲಿಗೆ ತರಬೇಕಾಗಿದೆ. ಅವರ ವಿರುದ್ಧವೇ ಇಲ್ಲಿ ಆರೋಪ ಇರೋದು. ಅವರ ವಿರುದ್ಧ ಅಂದ್ರೆ Rockline venkatesh ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿದೆ ಆ ವ್ಯಕ್ತಿ ಯಾರು, ಕುತಂತ್ರಿ ಯಾರು ಅಂತ. ಯಾರು ಆ ಕುತಂತ್ರಿ? Rockline venkatesh ಅವರೇ ಹೇಳ್ಬೇಕು. ಇಲ್ಲ ನಿಜಕ್ಕೂ ಅವತ್ತು ರಾತ್ರಿ ಇಡೀ ಪಾರ್ಟಿ ನಡೀತಾ ಅನ್ನೋದು ದಾಖಲೆ ಸಮೇತ ಪೊಲೀಸರು ಅದರ ಸತ್ಯಾಸತ್ಯತೆ ಬಯಲಿಗೆ ತರಬೇಕು. ಸಿನಿಮಾ ಯಶಸ್ಸಿನ ಬೆನ್ನಲ್ಲೇ ಜನವರಿ 3ನೇ ತಾರೀಕು ಮಧ್ಯರಾತ್ರಿ ಏನೊಂದು ಬೆಳಗಿನ ಜಾವದವರೆಗೂ ಪಾರ್ಟಿ ನಡೀತು. ಹೀಗಾಗಿ ನಾವು ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ವಿಚಾರಣೆಗೆ ಬರಬೇಕು ಅಂತ ಕೇಳಿದೀವಿ ಅಂತ ಪೊಲೀಸರು ನೋಟಿಸ್ ಅಲ್ಲಿ ಉಲ್ಲೇಖಿಸಿದ್ದಾರೆ. ಚಿತ್ರತಂಡ ಹೇಳ್ತಾ ಇದೆ ಊಟ ಮಾಡಿದ್ದೆ ತಪ್ಪ ಅಂತ. ನಿಜಕ್ಕೂ ಇದರ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಬೇಕು. ವೈದ್ಯಕೀಯ ಪರೀಕ್ಷೆ ನಡೆಸಿದಾಗ ಇದರ ಸತ್ಯಾಸತ್ಯತೆ ಬಯಲಿಗೆ ಬರುತ್ತೆ. ನಿಜಕ್ಕೂ ಅವತ್ತು ಮದ್ಯವನ್ನ ಸೇವಿಸಿದ್ರ, ಪಾರ್ಟಿ ನಡೀತಾ, ಮತ್ತೆ ಹೋಟೆಲ್ ಮಾಲೀಕರನ್ನ ಹಾಗೆ ಸಿಬ್ಬಂದಿಗಳನ್ನ ವಿಚಾರಣೆಗೆ ಒಳಪಡಿಸ್ಬೇಕು. ವಿಶೇಷವಾಗಿ ಹೋಟೆಲ್ ಮಾಲೀಕರು ಯಾವುದೋ ಸೆಲೆಬ್ರಿಟಿ ಹೇಳಿದ ಅಂದಾಕ್ಷಣ ಕಾನೂನು ನಿಯಮವನ್ನ ಉಲ್ಲಂಘಿಸಿ ರಾತ್ರಿ ಇಡೀ ಪಾರ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದು ಎಷ್ಟು ಸರಿ? ಕಾನೂನು ಎಲ್ಲರಿಗೂ ಒಂದೇ. ವಿಶೇಷವಾಗಿ ಹೋಟೆಲ್ ಮಾಲೀಕರದ ತಪ್ಪು ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಯಾಕಂದ್ರೆ ಅವರೇ ಹೇಳಿದ್ದಾರೆ, Rockline venkatesh ಅವರೇ ಹೇಳಿದ್ದಾರೆ, ಸಿಬ್ಬಂದಿಗಳು ಬಹುತೇಕ ನೈಟು ತಮ್ಮ ಕರ್ತವ್ಯವನ್ನ ಮುಗಿಸಿ ವಾಪಸ್ ಆಗುತ್ತಿದ್ದ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರೇ ಒಂದು ಪಾರ್ಟಿನ ಆರ್ಗನೈಸ್ ಮಾಡಿದ್ರು ಅಂತ. ಇದರ ಸತ್ಯಾಸತ್ಯತೆ ಗೊತ್ತಾಗ್ಬೇಕು. ಪ್ರೀ ಪ್ಲಾನ್ ನಡೆದಿತ್ತಾ ಈ ರೀತಿಯನ್ನ ಪಾರ್ಟಿಯನ್ನ ಆಯೋಜಿಸಿ ಈ ರೀತಿ ಇಕ್ಕಟ್ಟಿನಲ್ಲಿ ಸಿಲುಕಿಸ್ಬೇಕು, ಈ ಮೂಲಕ ದರ್ಶನ್ ಹೆಸರಿಗೆ ಮಸಿಯನ್ನ ಬಳಿಬೇಕು ಅಂತ ಪಿತೂರಿಗಳು ನಡೆದಿತ್ತ? ಇದೆಲ್ಲ ಸತ್ಯಾಸತ್ಯತೆ ಬಯಲಿಗೆ ತರೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡಬೇಕಾಗಿದೆ. ಜನವರಿ 3ನೇ ತಾರೀಕು ನಿಜಕ್ಕೂ ನಡೆದಿದ್ದೇನೋ ಆ ರಾತ್ರಿ ಇಡೀ ರಾತ್ರಿ ಅವತ್ತು ಮದ್ಯವನ್ನ ಸೇವಿಸಿ ಪಾರ್ಟಿಯನ್ನ ಮಾಡಲಾಯ್ತಾ ಅಥವಾ ಬರೀ ಊಟಕ್ಕೆ ಮಾತ್ರ ಆ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತಾ? ದರ್ಶನ್ ಹೇಳ್ತಿರೋ ಮಾತು ಸತ್ಯನಾ? Rockline venkatesh ಹೇಳ್ತಿರೋ ಮಾತು ಸತ್ಯನಾ? ಅಥವಾ ಪೊಲೀಸ್ ಇಲಾಖೆ ಹೇಳ್ತಿರೋ ಮಾತು ಸತ್ಯನಾ? ಅಥವಾ ಇದರಿಂದ ಕಾಣದ ಕೈ ಅಂದ್ರೆ ಯಾವುದೋ Rockline venkatesh ಹೇಳಿದ ಹಾಗೆ ಕುತಂತ್ರಿ ಯಾರಾದ್ರೂ ಇದ್ದಾರಾ? ಇದೆಲ್ಲವರ ಸತ್ಯಾಸತ್ಯತೆಯನ್ನ Karnataka ರಾಜ್ಯದ ಜನಕ್ಕೆ ಪೊಲೀಸ್ ಇಲಾಖೆ ತಿಳಿಸ್ಬೇಕು. ಯಾಕಂದ್ರೆ ಸಣ್ಣ ವಿಚಾರ ಅಲ್ಲ, 2 ದಿನದಿಂದ ಸಾಕಷ್ಟು ಚರ್ಚೆ ಮತ್ತು ಪರ ವಿರೋಧಗಳನ್ನ ಹುಟ್ಟು ಹಾಕಿದೆ ಈ ಒಂದು ದರ್ಶನ್ ಅವರಿಗೆ ಪದೇ ಪದೇ ಈ ರೀತಿಯ ಕಿರುಕುಳಗಳು ಬರುತ್ತೆ ಅನ್ನೋ ಆರೋಪಗಳಿದೆ. ಅದಕ್ಕಾಗಿ ಸ್ಪಷ್ಟನೆ ಕೊಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡಬೇಕಾಗಿದೆ. ಜನವರಿ 3ನೇ ತಾರೀಕು ನಡೆದಿದ್ದೇನು? ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿಸ್ತಾರ ಪೊಲೀಸ್ ಇಲಾಖೆ? Rockline venkatesh ಅವರು ಕೊಟ್ಟಿರುವಂತಹ ಹೇಳಿಕೆಗಳು ನಿಜಕ್ಕೂ ಸರಿನಾ? ಪೊಲೀಸ್ ಇಲಾಖೆ ತನ್ನ ಕರ್ತವ್ಯವನ್ನ ಪ್ರಾಮಾಣಿಕತೆಯಿಂದ ಮಾಡಿದ್ಯಾ? ಹೋಟೆಲ್ ಮಾಲೀಕರ ಪಾತ್ರ ಏನು ಈ ಪ್ರಕರಣದಲ್ಲಿ? ಕಾನೂನು ನಿಯಮಗಳನ್ನ ಹೇಗೆ ಮೀರಿದ್ರು? ಯಾವ ಕಾರಣಕ್ಕಾಗಿ ಕಾನೂನು ನಿಯಮಗಳನ್ನ ಮೀರಿ ರಾತ್ರಿ ಪಾರ್ಟಿಗೆ ಅವಕಾಶವನ್ನ ಮಾಡಿಕೊಟ್ರು? ಇದೊಂದೇ ಪಬ್ಬು ಬಾರ್ ಅಲ್ಲದೆ ಬೆಂಗಳೂರಿನ ಹಲವು ಕಡೆ ಎಲ್ಲೆಲ್ಲಿ ಈ ರೀತಿ ನಡೀತಾ ಇದೆ, ಇವೆಲ್ಲವನ್ನ ಪೊಲೀಸ್ ಕಮಿಷನರ್ ಪತ್ತೆ ಹಚ್ಚಬೇಕಾಗಿದೆ. ಇದರ ಸತ್ಯ ಸತ್ಯತೆಯನ್ನ ತಿಳಿಸ್ಬೇಕಾಗಿದೆ. ಇಲ್ಲದೆ ಹೋದ್ರೆ ಜನರಿಗೆ ತಪ್ಪು ಸಂದೇಶ ರವಾನೆ ಆಗುತ್ತೆ. ಸೆಲೆಬ್ರಿಟಿಗಳ ಮಧ್ಯೆ ಬಿರುಕು ಉಂಟಾಗುವ ಸಾಧ್ಯತೆಗಳಿದೆ. ಫ್ಯಾನ್ಸ್ಗಳ ನಡುವೆ ಕಲಹ ಉಂಟಾಗುವಂತಹ ಸಾಧ್ಯತೆಗಳಿದೆ. ಯಾರೋ ಮಾಡುವ ತಪ್ಪಿಗಾಗಿ ಫ್ಯಾನ್ಸ್ಗಳು ನಾಳೆಯ ದಿನ ಏನೊಂದು ಮಾತಿಗೆ ಮಾತು ಬೆಳೆದು ಈ ರೀತಿ ತಮ್ಮ ನೆಚ್ಚಿನ ನಟನ ಮೇಲೆ ಮತ್ತೊಂದು ಫ್ಯಾನ್ಸ್ ಆರೋಪ ಮಾಡೋದು, ಈ ರೀತಿ ಎಲ್ಲ ಘಟನಾವಳಿಗಳಿಗೆ ಅವಕಾಶ ಮಾಡಿಕೊಡದೇ ಇರೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಇದರ ತನಿಖೆಯನ್ನ ನಡೆಸಬೇಕು. ನಿಜಕ್ಕೂ ಮದ್ಯ ಅವತ್ತು ಸೇವಿಸಿದ್ರ, ರಾತ್ರಿ ಇಡೀ ಪಾರ್ಟಿ ನಡೀತಾ, ಇವೆಲ್ಲವನ್ನ ಪೊಲೀಸ್ ಕಮಿಷನರ್ ಗಂಭೀರವಾಗಿ ಪರಿಗಣಿಸಿ ಇದರ ಸತ್ಯಾಸತ್ಯತೆಯನ್ನ ಸಿನಿ ಪ್ರೇಕ್ಷಕರಲ್ಲದೆ ಇಡೀ Karnataka ಕ್ಕೆ ತಿಳಿಸ್ಬೇಕಾಗಿದೆ. ಯಾಕಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಯಾಕೆ ದರ್ಶನ್ನ ಯಾಕೆ ಟಾರ್ಗೆಟ್ ಮಾಡಬೇಕು ಪ್ರಶ್ನೆ ಇಲ್ಲಿ ಉದ್ಭವ ಆಗಿರೋದು. ಅನೇಕ ನಟರು ಇದ್ದಾರೆ, ಅನೇಕ ನಟಿಯರು ಇದ್ದಾರೆ, ಎಲ್ಲರನ್ನ ಹೊರತುಪಡಿಸಿ ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಯಾಕೆ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ? ಇಲ್ಲ ಪ್ರಚಾರಕ್ಕಾಗಿ ಈ ರೀತಿ ಏನಾದ್ರೂ ಹೇಳಿಕೊಳ್ತಾ ಇದ್ದಾರಾ? ಈ ಪ್ರಶ್ನೆಗಳು ಉದ್ಭವವಾಗಿದೆ. ಕಾಟೇರ ಪ್ರಮೋಷನ್ಗಾಗಿ ಈ ರೀತಿಯ ಅಂದ್ರೆ ತಪ್ಪಾಗಿಲ್ಲ ಅಂದ್ರೆ ಸ್ಟೇಷನ್ಗೆ ಹೋಗಿ ಪೊಲೀಸರ ಮುಂದೆ ಏನ್ ನಡೀತು ಅದನ್ನ ಹೇಳ್ಕೊಬೋದಿತ್ತು. ಇಷ್ಟು ದೊಡ್ಡ ಮಟ್ಟದಲ್ಲಿ ಬೀದಿಗೆ ನಿಂತು ಮೂರನೇ ವ್ಯಕ್ತಿಗಳಿದ್ದಾರೆ, ಕುತಂತ್ರಿಗಳಿದ್ದಾರೆ. ನಿಜಕ್ಕೂ ಅವತ್ತು ಊಟನೇ ಮಾಡಿದ್ರೆ Rockline venkatesh ಅವರು ಹೇಳಿದ ಹಾಗೆ ಪೊಲೀಸರು ಬಳಿ ಅದನ್ನ ಹೇಳ್ಕೋಬಹುದು, ಸರ್ ನಾವು ಊಟ ಮಾಡಿದ್ದು, ಅಲ್ಲಿ ಯಾವುದೇ ರೀತಿ ಮದ್ಯವನ್ನ ಸೇವಿಸಿಲ್ಲ, ಹಿಂಗಿಂಗೇನೋ ಲೇಟ್ ಆಗಿತ್ತು, ಪಾರ್ಟಿ ಆರ್ಗನೈಸ್ ಮಾಡಿದ್ರು, ಊಟ ಮಾತ್ರ ತಿಂದು 3 ಗಂಟೆವರೆಗಿದ್ದು ಅಂತ ಹೇಳ್ಕೋಬೋದಿತ್ತು. ಬಟ್ ಅದನ್ನ ದೊಡ್ಡ ಮಟ್ಟದಲ್ಲಿ ಇವರೇ ಬೀದಿಯಲ್ಲಿ ನಿಂತು ಏನ್ ಹೇಳಿದ್ದಾರೆ, ಯಾರೋ ಕುತಂತ್ರಿಗಳಿದ್ದಾರೆ, ಫ್ಯಾನ್ಸೇ ಹೊಡೆದಾಕ್ತಾರೆ ಯಾರು ಅಂತ ಗೊತ್ತಾದ್ರೆ. ಹಾಗಾದ್ರೆ Rockline venkatesh ಅವರಿಗೆ ಗೊತ್ತಾ ಯಾರು ಆ ಕುತಂತ್ರಿ? ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ಗೊತ್ತಾ ಯಾರು ಆ ಕುತಂತ್ರಿ?
ಇವೆಲ್ಲವರ ಸತ್ಯಾಸತ್ಯತೆ ಆಚೆ ಬರಬೇಕಾಗಿದೆ. ಈ ಒಂದು ಪ್ರಕರಣ ಮುಂದೆ ಏನಾಗುತ್ತೆ ಕಾದ್ ನೋಡ್ಬೇಕು. ಒಂದ್ ಕಡೆ ಇವ್ರು ಹೇಳ್ತಾರೆ ಇಲ್ಲ ಊಟ ಮಾಡ್ದು ಅಂತ, ಪೊಲೀಸ್ ಇಲಾಖೆ ಹೇಳ್ತಾ ಇದೆ ರಾತ್ರಿ ಇಡೀ ಪಾರ್ಟಿ ಮಾಡಿದ್ರು ಅಂತ. ಇವರಿಬ್ಬರಲ್ಲಿ ಯಾರು ಕಳ್ಳರು ಅನ್ನೋದನ್ನ ಬಯಲಿಗೆ ತರೋ ನಿಟ್ಟಿನಲ್ಲಿ ಪೊಲೀಸ್ ಕಮಿಷನರ್ ಇದರ ತನಿಖೆಯನ್ನ ನಡೆಸಬೇಕು. ಹಾಗಾದಲ್ಲಿ ಮಾತ್ರ ಪೊಲೀಸ್ ಇಲಾಖೆಯ ಮೇಲೆ ಜನ ನಂಬಿಕೆಯನ್ನ ಇಟ್ಕೊಳ್ತಾರೆ. ಇಲ್ಲದೆ ಹೋದರೆ ಪೊಲೀಸ್ ಇಲಾಖೆ ಹಣ ಕೊಟ್ಟರೆ ಅಥವಾ ಯಾರೋ ಪರೋಕ್ಷವಾಗಿ ಸಪೋರ್ಟ್ ಅನ್ನ ಮಾಡಿದ್ರೆ ಯಾರಿಗೆ ಯಾವುದೇ ಸಮಯದಲ್ಲಿ ಬೇಕಾದ್ರೂ ಮಸಿಯನ್ನ ಬಳಿತಾರೆ, Karnataka ಪೊಲೀಸ್ ಅನ್ನೋ ಆರೋಪಕ್ಕೆ ತುತ್ತಾಗ್ಬೇಕಾಗುತ್ತೆ. ಇಲ್ಲ, ಈ ಕೇಸ್ ಮೂಲಕ ನಿಜಕ್ಕೂ ಅವತ್ತು ರಾತ್ರಿ ಪಾರ್ಟಿ ನಡೀತು ಇದನ್ನ ಸಾಬೀತ್ ಮಾಡೋ ಮೂಲಕ Karnataka ದ ಪೊಲೀಸರು ಯಾವುದೇ ಸ್ಟಾರ್ಗಾಗಲಿ ಅಥವಾ ಯಾವುದೇ ರಾಜಕಾರಣಿಗಾಗಲಿ ತಲೆ ಬಾಗಲ್ಲ. ಕಾನೂನಿನ ಮುಂದೆ ನಾವೆಲ್ಲ ಝೀರೋ, ಕಾನೂನೇ ಹೀರೋ ಅನ್ನೋದನ್ನ ಸಾಬೀತ್ ಮಾಡ್ತಾರ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ.
ಈಗ ಅವನ್ ಪುನಃ ಬರ್ತಾವನೆ, ನಮ್ಮೂರಿನ ಒಲೆ ಮಾರಿನ ಹೊತ್ಕೊಂಡು ಹೋಯ್ತಾನೆ.